ಬೆಳಗಾವಿಯ ಲೋಕಸಭಾ ಚುನಾವಣೆ ಸ್ವಾಭಿಮಾನದ ಚುನಾವಣೆಯಾಗಿದೆ. ಹೊರಗಡೆಯಿಂದ ಬಂದ ಅಭ್ಯರ್ಥಿಯನ್ನ ತಿರಸ್ಕರಿಸಿ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಹೇಳಿದರು. ಶುಕ್ರವಾರ ರಾತ್ರಿ ಸದಾಶಿವನಗರದಲ್ಲಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ನಾನು ಇಲ್ಲಿಯೇ ಹುಟ್ಟಿ ಬೆಳೆದಿದ್ದೇನೆ, ಸ್ಥಳೀಯ ಸಮಸ್ಯೆಯ ಬಗ್ಗೆ ಅರಿತುಕೊಂಡಿದ್ದೇನೆ, ನಿಮ್ಮ ಎಲ್ಲಾ ಕೆಲಸವನ್ನ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕಾ ಜಾರೆ, AB news, Belagavi.
ಈ ನಮ್ಮ ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಅಸ್ಮಿತೆಯ ಚುನಾವಣೆ. ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀನಿ, ಈ ಬಾರಿ ನಿಮ್ ಮನೆ ಮಗನಾಗಿ ನನಗೊಂದು ಅವಕಾಶ ಕೊಡ್ರಿ. ಯಾಕಂದ್ರ ನಮ್ ಬೆಳಗಾವಿಗೆ ಏನ್ ಬೇಕನ್ನೋದು ನನಗ್ ಬಹಳ ಚೆನ್ನಾಗ್ ಗೊತ್ತು. ಯಾಕಂದ್ರೆ ಇಲ್ಲೇ ಹುಟ್ಟಿದವ, ಇಲ್ಲೇ ಬೆಳೆದವ, ನಮ್ ಜನರ ಕಷ್ಟ ಸುಖ ಪ್ರತಿಯೊಂದು ನನಗ್ ಗೊತ್ತು. ಇಲ್ಲಿ ಆಡಿದಂತ ಎಲ್ಲಾ ಭಾಷೆ ನಾ ಬಹಳ ಚೆನ್ನಾಗ್ ಕಲ್ತ್ಕೊಂಡಿದೀನಿ. ನಾನು ಒಬ್ಬ ಇಂಜಿನಿಯರ್ ಅದೀನಿ, ನಾನು ಕೂಡ ಕಲ್ತಂತ ಅದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕೆಲಸವನ್ನ ಬಹಳ ಗಮನ ಕೊಟ್ಟು ಇವತ್ತಿನವರೆಗೂ ನಾನು ನೋಡಿ ಕಲ್ತ್ಕೊಂಡಿದೀನಿ. ಬರುವಂತ ದಿನಮಾನದಾಗ ನಿಜವಾಗ್ಲೂ ಕೂಡ ನಮ್ ಬೆಳಗಾವಿಯನ್ನ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳಿ ಒಂದು ಗುರಿ ಇಟ್ಕೊಂಡು ಇವತ್ತು ನಾನು ಚುನಾವಣೆ ನಿಂತೀನಿ. ತಮ್ಮೆಲ್ಲರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀನಿ. ನನಗೊಂದು ಅವಕಾಶ ಕೊಡಿ. ನನ್ನ ಕ್ರಮ ಸಂಖ್ಯೆ ನಂಬರ್ 3. ಏನ್ ಹೇಳ್ರಿ? 3 ಕೈ ಚಿಹ್ನೆ ಹಾಕ್ತೀರಿ, ಓಟ್ ಹಾಕ್ತೀರಿ? ದಯವಿಟ್ಟು ತಾವು ಹಾಕ್ತೀರಿ, ತಮ್ಮ ಪರಿವಾರದವ್ರು ಎಲ್ಲರಿಗೂ ಕೂಡ ನೀವು ಹಾಕಿಸ್ರಿ. ಅದ್ರ ಜೊತೆಗೆ ತಮ್ಮ ಏರಿಯಾದಲ್ಲಿದ್ದಂತ ಎಲ್ಲರಿಗೂ ಕೂಡ ವಿನಂತಿ ಮಾಡಿ ಈ ಬಾರಿ ನನಗೆ ಅವಕಾಶ ಮಾಡ್ಕೊಡ್ರಿ. ಜೈ ಹಿಂದ್.